ರಂಗನದುರ್ಗ ವನ್ಯಜೀವಿ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಳ್ಳುತ್ತಿರುವ Jagalur ತಾಲೂಕಿನ ಕೆಲಗೋಟೆ ಗ್ರಾಮದಲ್ಲಿ ಕಾಡು ಪ್ರಾಣಿಗಳ ದಾಳಿಯಿಂದ ಬೆಳೆ ಬೆಳೆದ ರೈತರು ನಲುಗಿ ಹೋಗಿದ್ದಾರೆ. ಕೆಲಗೋಟೆ ಗ್ರಾಮದ ಕಾಟಪ್ಪ, ಬೈರಣ್ಣ, ಅಹಮದ್ ಅಲಿ, ಶಾಂತಮ್ಮ ಎಂಬ ರೈತರಿಗೆ ಸೇರಿದ ಜಮೀನುಗಳಲ್ಲಿ ಕರಡಿ ಹಾಗೂ ಕಾಡಹಂದಿಗಳ ಹಾವಳಿಯಿಂದ ಮೆಕ್ಕೆಜೋಳ, ಶೇಂಗಾ ಬೆಳೆಗಳು ಕಾಡು ಪ್ರಾಣಿಗಳು ತಿಂದು ನಾಶ ಮಾಡಿವೆ. ವಿಪರೀತ ಮಳೆಯಿಂದ ಒಂದೆಡೆ ಬೆಳೆ ಹಾನಿಯಾಗಿದ್ದರೆ, ಮತ್ತೊಂದೆಡೆ ಕಾಡು ಪ್ರಾಣಿಗಳಾದ ಕರಡಿ ಮತ್ತು ಹಂದಿಗಳ ಹಾವಳಿಯಿಂದ ಮೆಕ್ಕೆಜೋಳ ಬೆಳೆದ ರೈತರು ನಷ್ಟ ಅನುಭವಿಸುವಂತಾಗಿದೆ. ಇನ್ನು ಕೆಲಗೋಟೆ, ಕಿಲಾಕಣಕುಪ್ಪೆ, ಚಿಕ್ಕಮ್ಮನಹಟ್ಟಿ, ಕೆಚ್ಚನಹಳ್ಳಿ ಸೇರಿದಂತೆ ವಿಸ್ತಾರವಾದ ರಂಗನದುರ್ಗ ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿ ಕಾಡಂದಿ, ಕರಡಿಗಳು ಹೆಚ್ಚಾಗಿದ್ದು ಗ್ರಾಮಗಳಿಗೂ ನುಗ್ಗುತ್ತಿವೆ. ಗ್ರಾಮದ ಅನೇಕ ರೈತರ ಹೊಲಗಳಲ್ಲಿ ಬೆಳೆದಿರುವ ಮೆಕ್ಕೆಜೋಳ, ಶೇಂಗಾ ಸೇರಿದಂತೆ ಅನೇಕ ಬೆಳೆಗಳನ್ನು ನಾಶಪಡಿಸುತ್ತಿದ್ದು, ನಿಯಂತ್ರಣಕ್ಕೆ ಸೋಲಾರ್ ಫೆನ್ಸಿಂಗ್ ಅಳವಡಿಸಬೇಕು ಮತ್ತು ಜೆಸಿಬಿಯಲ್ಲಿ ಬೃಹತ್ ಟ್ರೆಂಚಿಂಗ್ ತೋಡಿಸಬೇಕು ಹಾಗೂ ಕರಡಿಗಳ ದಾಳಿಯಿಂದ ನಷ್ಟವಾಗಿರುವ ಬೆಳೆ ಅರಣ್ಯ ಇಲಾಖೆ ಅಧಿಕಾರಿಗಳು ಪರಿಶೀಲಿಸಿ ನಷ್ಟ ಭರಿಸಬೇಕು ಎಂದು ರೈತರು ಆಗ್ರಹಿಸಿದ್ದಾರೆ.
ಬರ್ರಿ, ಹೊಲ ನೋಡಿ ಬರ್ರಿ, ಇಲ್ಲಿ ಬಂದು ನೋಡಿ ಮಾತಾಡ್ ಬರ್ರಿಯಪ್ಪ. ನಿಮಗೆ ಹೇಳಿರಿ ಇನ್ನೊಂದು ಯಾವನಾರ ಬಡವ್ರು ಬಗ್ದರು ಬದುಕನ್ನೋದ ಆಕತೇನಪ್ಪ. ಶಿವ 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 ಶಿವ, ಮನುಷ್ಯತ್ವ ಇಲ್ಲೇನ್ರಿ ನಿಮಗೆ? ನೀವು ರೈತರ ಮಕ್ಕಳಲ್ಲ ಏನು? ಹುಡ್ತಾನೇನು ನೌಕರಿ ಹಿಡ್ಕೊಂಡು ಹುಟ್ಟಿದ್ದೀರಾ ನೀವು? ಬಂದು ನೋಡಿ ಬರ್ರಿ. ಏನು ಮಾಡೋಕ್ ನಾವು? ಪಾಯಿಂಟ್ ಏನಾರು ಮಾಡ್ರಿ ಅಂತಂದು ಎಷ್ಟು ಸತಿ ಕೊಟ್ಟಿವಿ ನಾವು ಅರ್ಜಿ ನಿಮಗೆ, ಒಟ್ಟು ಏನಂತೀನಲ್ಲ ನೀವು.
ಕೊಟ್ರಿ. ಹಾಂ, ಎಲ್ಲ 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 ಲಾಸ್ ಲಾಸ್ ಆಗಿಬಿಡ್ತವೆ. ಹೆಂಗೆ ಏನು ಮಾಡೋಕು ಅನ್ಸುತ್ತೆ. ಹಾಂ, ಪರಿಹಾರ ಕೊಟ್ಟರೇನಿಲ್ಲ.
ಯಾಕೆ ಹೆಂಗ್ ಮಾತಾಡ್ತಾನ ಮಾತಾಡ್ಬಿಡು, ರೈತರು ಹೆಂಗ್ ಮಾತಾಡ್ತಾರೆ?
ಹಾಂ, ಏನು ಮಾಡ್ತೀರಿ?
ನೀನ್ ಹೇಳ, ನಿನಗೆ ಕೇಳ್ಬೇಕು ಹೆಂಗ್ ಮಾತಾಡ್ತಾನ
ಭಾರಿ ದಾಂಧಲೆ ಆಗಿಬಿಟ್ಟತೆ ಕರಡಿದು ಹಂದಿದು.
ಅಂತ ನಾವು ಕೊಡ್ತಿರ್ತೀವಿ, ಅವ್ರ ಪರಿಹಾರನೂ ಹಾಕಲ್ಲ, ಏನೂ ಇಲ್ಲ. ಆಮೇಲೆ ಸೋಲಾರ್ ಪ್ಲಾಂಟ್ ಅಂತಂದು ಮಾಡಿದ್ದಾರೆ, ಅದರಲ್ಲಿ ಎಲ್ಲ ಕರಡಿ ಹಂದಿ ಎಲ್ಲ ನುಸುಳ್ಕೊಂಡ್ ಬರ್ತಿದಾವೆ. ಅದು ಏನು ಸರಿ ಇಲ್ಲ. ಅದು ರೆಡಿ ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ತಾರೆ. ಈ ರೀತಿ ಎಲ್ಲ ತೆನೆ, ಮೆಕ್ಕೆಜೋಳ, ಆಮೇಲೆ ಶೇಂಗಾ ಇದೆಲ್ಲ ಎಲ್ಲ ತಿಂದು ಹೋಗ್ತವೆ. ಕಾಡು ಹಂದಿ, ಕರಡಿ ಭಾಳ ದಾನ್ಲಿ. ರಾತ್ರಿ ರಾತ್ರಿ ವೇಳೆ ಬಂದು ಕಾಯೋನಂದ್ರೆ ಎಲ್ಲ ಅವು ಮನುಷ್ಯರ ಮೇಲೆ ದಾಳಿ ಮಾಡಿದಂಥ ಘಟನೆಗಳು ಕೂಡ ನಡೆದಿದ್ದಾವೆ.
ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ನಾವು ಮಾಹಿತಿ ನೀಡಿದ್ದೀವಿ. ಆದರೂ ಕೂಡ ನಮಗೆ ಶಾಶ್ವತವಾದ ಪರಿಹಾರ ಇದುವರೆಗೂ ಒದಗಿಲ್ಲ. ಏನ್ ಮಾಡ್ಬೇಕು ತೋಚ್ತಿಲ್ಲ. ಎಲ್ಲ ಬೀಜ ಗೊಬ್ಬರ ಎಲ್ಲ ರೇಟ್ ಆಗೈತೆ. ಎಲ್ಲ ಈಗ ಎಲ್ಲ ಏನ್ ತಗೊಳಕಂದ್ರು ಎಲ್ಲ ಅತಿ ಹೆಚ್ಚು ರೇಟ್ ಆಗೈತೆ. ಆದ್ರೆ ಈ ರೀತಿ ದಾಂಧಲಿ ಮಾಡ್ತಿದ್ದಾವೆ. ಏನ್ ಮಾಡ್ಬೇಕಂತಲೇ ತೋಚ್ತಿಲ್ಲ ಇದು.